ನಮಸ್ತೆ, ನಾನು ಪ್ರೀತಿಕಾ ಬಂಗೇರ. ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರಿಗೆ ಅವಕಾಶ ಇಲ್ಲ ಅಂದ್ರೆ ಜಾಬ್ ಸಿಗ್ತಾ ಇಲ್ಲ, ಬೇರೆ ರಾಜ್ಯದವರು ಬಂದು ಇಲ್ಲಿ ಜಾಬ್ ಮಾಡೋದು ಕಾಮನ್ ಆಗಿದೆ. ನಮ್ಮ ಕನ್ನಡಿಗರಿಗೆ ಅವಕಾಶಗಳು ತೀರಾ ಕಡಿಮೆ ಆಗ್ತಾ ಇದೆ. ಇನ್ನು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆ, ಅದರಲ್ಲೂ ಉದ್ಯೋಗದಲ್ಲಿ ಮೊದಲ ಆದ್ಯತೆ ಸಿಗಬೇಕು ಅನ್ನೋದು ಹಳೆಯ ಬೇಡಿಕೆ, ಆಕ್ರೋಶ, ಹೋರಾಟ ಎಲ್ಲ ನಡೀತಾ ಇತ್ತು. ಇದರ ನಡುವೆ ಸರ್ಕಾರ ಒಂದು ವಿಧೇಯಕವನ್ನ ಮಂಡಿಸುತ್ತೆ. ಆದ್ರೆ ಅದನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಉಲ್ಟಾ ಹೊಡೆದಿದ್ದಾರೆ. ಯಾರದೋ ಒತ್ತಡಕ್ಕೆ ಮಣಿದು ಕೈಗಾರಿಕೆಗಳು ಹಾಗೂ ಉದ್ಯೋಗಗಳಲ್ಲಿ ಮೀಸಲಾತಿ ಕಲ್ಪಿಸುವ ಸಂಬಂಧ ಸಂಪುಟ ಅನುಮೋದನೆ ಮಾಡಲಾಗಿದ್ದಂತ ವಿಧೇಯಕವನ್ನ ತಡೆ ಹಿಡಿಯಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಹೆದರಿದ್ರ ಅನ್ನೋ ಪ್ರಶ್ನೆ ಇಲ್ಲಿ ಎಲ್ಲರಲ್ಲೂ ಕಾಡ್ತಾ ಇದೆ. ಅದಕ್ಕೆ ಪರ ವಿರೋಧ ಕೂಡ ಕೇಳಿ ಬಂದಿದೆ. ಯಾರ್ಯಾರು ವಿರೋಧ ಮಾಡಿದ್ದಾರೆ ಅನ್ನೋದನ್ನ ಆಮೇಲೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈ ವಿಧೇಯಕದಲ್ಲಿ ಎಷ್ಟು ಪರ್ಸೆಂಟ್ ಮೀಸಲಾತಿ ಅನ್ನೋದನ್ನ ಇವಾಗ ಹೇಳ್ತೀನಿ. ಇನ್ನು ಈಗಾಗಲೇ ಸರೋಜಿನಿ ಮಹಿಷಿ ವರದಿಯು ಈ ನಿಟ್ಟಿನಲ್ಲಿ ಜಾರಿಯಲ್ಲಿದೆ. ಆದರೆ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಹೆಚ್ಚಿನ ಉದ್ಯೋಗ ಬಲ ಸಿಗಬೇಕು ಅನ್ನುವ ಕಾರಣದಿಂದಾಗಿ ಕರ್ನಾಟಕ ಸರ್ಕಾರವು ಹೊಸ ವಿಧೇಯಕವನ್ನ ಜಾರಿಗೆ ತರಬೇಕಿತ್ತು. ಆದರೆ ಈಗ ಸರ್ಕಾರವೇ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಈಗ ಉಲ್ಟ ಹೊಡೆದಿದ್ದಾರೆ, ಅವರು ಯೂ ಟರ್ನ್ ತೆಗೆದಿದ್ದಾರೆ. ಇನ್ನು ರಾಜ್ಯದಲ್ಲಿ ಕನ್ನಡಿಗರಿಗೆ ಆದ್ಯತೆ ನೀಡುವ ಕ್ರಮದಲ್ಲಿ ಕೈಗಾರಿಕಾ ಕಾರ್ಖಾನೆಗಳು ಮತ್ತು ಇತರ ಸಂಸ್ಥೆಗಳಲ್ಲಿ ಸ್ಥಳೀಯ ಅಭ್ಯರ್ಥಿಗಳ ರಾಜ್ಯ ಉದ್ಯೋಗ ಮಸೂದೆಯ ಕರಡಿಗೆ ರಾಜ್ಯ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಬೇಕಾಗಿತ್ತು. ಖಾಸಗಿ ಉದ್ಯೋಗಗಳಲ್ಲಿ 50-75% ಕನ್ನಡಿಗರನ್ನ ಕಡ್ಡಾಯಗೊಳಿಸುವ ಮಸೂದೆಗೆ ಸಂಪುಟ ಅನುಮೋದನೆಯನ್ನ ಕೊಡಬೇಕಾಗಿತ್ತು. ಆದರೆ ಅದು ಯಾವುದೂ ಆಗಿಲ್ಲ. ಇದು ನಿರ್ವಹಣಾ ವಲಯದ ಉದ್ಯೋಗಗಳಲ್ಲಿ 50% ಮತ್ತು ನಿರ್ವಹಣೇತರ ಅಂದ್ರೆ ಅನ್ಮ್ಯಾನೇಜ್ಮೆಂಟಲ್ಲಿ ಉದ್ಯೋಗಗಳಲ್ಲಿ 75% ಕನ್ನಡಿಗರಿಗೆ ಮೀಸಲಾತಿಗಳನ್ನ ಕಡ್ಡಾಯಗೊಳಿಸುವ ಮಸೂದೆ ಇದಾಗಿತ್ತು. ಈ ಮಸೂದೆಯು IT ವಲಯ ಸೇರಿದಂತೆ ಸಂಪೂರ್ಣ ಪ್ರೈವೇಟ್ ಕಂಪನಿಗಳಿಗೆ ಒಳಪಟ್ಟಿರುತ್ತದೆ. ಇದನ್ನ ಪ್ರಸ್ತುತ ವಿಧಾನಸಭಾ ಅಧಿವೇಶನದಲ್ಲಿ ಮಂಡಿಸಬೇಕಾಗಿತ್ತು. ಈ ಮಸೂದೆ ಜಾರಿಯಿಂದಾಗಿ ರಾಜ್ಯದ ಖಾಸಗಿ ವಲಯದ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ 50% 75% ಮೀಸಲಾತಿ ಸಿಗಲಿದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಈ ಹಿಂದೆ ಹೇಳಿರ್ತಾರೆ. ಈ ಮಸೂದೆಯು ರಾಜ್ಯದಲ್ಲಿ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ನೀಡದ ಕಂಪನಿಗಳಿಗೆ ದಂಡವನ್ನ ವಿಧಿಸಲು ಅವಕಾಶವನ್ನ ಕೂಡ ಇದರಲ್ಲಿ ನೀಡಲಾಗಿತ್ತು. ಈ ವಿಧೇಯಕದಲ್ಲಿನ ನಿರ್ಬಂಧನೆಗಳನ್ನ ಯಾರಾದರೂ ಅನುಸರಿಸಿಲ್ಲ ಅಂದ್ರೆ ಕಂಪನಿಗಳಿಗೆ 10,000ದಿಂದ 25,000ದವರೆಗೆ ದಂಡವನ್ನ ಕೂಡ ವಿಧಿಸಲಾಗ್ತಾ ಇತ್ತು. ಒಂದು ವೇಳೆ ಈ ವಿಧೇಯಕ ಜಾರಿಗೆ ಬಂದಿದ್ರೆ, ಆ ನಂತರವೂ ಇದೇ ದೂರು ಒಂದು ವೇಳೆ ಇದ್ರೆ ಜಾರಿ ಆಗುವವರೆಗೆ ಪ್ರತಿದಿನ 100 ರೂಪಾಯಿಗಳನ್ನ ಸಂಗ್ರಹ ಮಾಡಬಹುದು ಎಂದು ಈ ಮಸೂದೆಯಲ್ಲಿ ಉಲ್ಲೇಖ ಕೂಡ ಮಾಡಲಾಗಿತ್ತು. ವೇಳೆ ಈ ಮಸೂದೆ ಜಾರಿಯಲ್ಲಿದ್ರೆ ಈ ಕರ್ನಾಟಕದಲ್ಲಿ ಅಂದ್ರೆ ಕನ್ನಡಿಗರಿಗೆ ತುಂಬಾ ಸಹಾಯ ಆಗ್ತಿತ್ತು, ಅಂದ್ರೆ ಹೆಲ್ಪ್ ಆಗ್ತಿತ್ತು, ತುಂಬಾ ಜನರಿಗೆ ಹೆಲ್ಪ್ ಆಗ್ತಾ ಇತ್ತು ಒಂದು ರೀತಿಯಲ್ಲಿ. ಇನ್ನು ಕರ್ನಾಟಕದಲ್ಲಿ ಸ್ಥಳೀಯ ಅಭ್ಯರ್ಥಿ ಯಾರು ಅನ್ನೋದಾದ್ರೆ ನೋಡೋದಾದ್ರೆ, ಒಂದು ವೇಳೆ ಮಸೂದೆ ಬಂದಿದ್ರೆ ಅಂದ್ರೆ ಜಾರಿ ಆಗ್ತಾ ಇದ್ರೆ ನೋಡೋದಾದ್ರೆ, ಕರಡು ಮಸೂದೆಯ ಪ್ರಕಾರ ಕನ್ನಡ ಮಾತನಾಡೋದ್ರಿಂದ ಒಬ್ಬನನ್ನ ಕನ್ನಡಿಗ ಅಂತ ಮಾಡೋದಿಲ್ಲ. ಅರ್ಹತೆ ಪಡೆಯಲು ಒಬ್ಬ ವ್ಯಕ್ತಿಯು 15 ವರ್ಷಗಳ ಕಾಲ ರಾಜ್ಯದಲ್ಲಿ ವಾಸಿಸಬೇಕಾಗಿರುತ್ತೆ ಮತ್ತು ನೋಡೆಲ್ ಏಜೆನ್ಸಿಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾಗತ್ತೆ. ಇನ್ನು ಸಂಸ್ಥೆಗಳು ವಿನಾಯಿತಿಗಳಿಗಾಗಿ ಅರ್ಜಿಯನ್ನ ಸಲ್ಲಿಸಬಹುದು ಮತ್ತು ಸರ್ಕಾರವು ಕೆಲವು ಷರತ್ತುಗಳ ಅಡಿಯಲ್ಲಿ ಕೆಲವು ಸಡಿಲಿಕೆಗಳನ್ನು ಅನುಸರಿಸುತ್ತದೆ. ಆದರೆ ಈ ಎಲ್ಲ ಖಾಸಗಿ ಸಂಸ್ಥೆಗಳು ಗ್ರೂಪ್ ಸಿ ಮತ್ತು ಡಿ ಬ್ಲೂ ಕಾಲರ್ ಉದ್ಯೋಗಗಳಿಗೆ ಕನ್ನಡಿಗರನ್ನ ಮಾತ್ರ ನೇಮಕ ಮಾಡಬೇಕಾಗಿತ್ತು. ಅಂದ್ರೆ ಇದು ಒಂದು ರೀತಿಯಲ್ಲಿ ಈ ಮಸೂದೆ ಒಂದು ವೇಳೆ ಜಾರಿಯಲ್ಲಿ ಇರ್ತಾ ಇದ್ರೆ, ಅಂದ್ರೆ ಒಂದು ವೇಳೆ ಜಾರಿ ಆಗ್ತಾ ಇದ್ರೆ ತುಂಬಾನೇ ಹೆಲ್ಪ್ ಆಗ್ತಿತ್ತು ಕನ್ನಡಿಗರಿಗೆ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅವಕಾಶಗಳು ಕಡಿಮೆ ಆಗ್ತಾ ಇದೆ. ಬೇರೆ ರಾಜ್ಯದವ್ರು ಬಂದು ಇಲ್ಲಿ ತುಂಬಾ ಜನ ಜಾಬ್ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡಿಗರಿಗೆ ತೀರಾ ಅವಕಾಶಗಳು ಇಲ್ಲಿ ಕಡಿಮೆ ಆಗ್ತಾನೆ ಹೋಗ್ತಾ ಇದೆ. ಇನ್ನು ನೋಡೋದಾದ್ರೆ ಕನ್ನಡ ಫಲಕ, ಅದು ರಾಜ್ಯದಲ್ಲಿ ಕನ್ನಡ ಫಲಕ ಕಾರ್ಯನಿರ್ವಹಿಸುವಂತ ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳು ಸೂಚನಾ ಫಲಕಗಳನ್ನು ಕನ್ನಡಿಗರ ಸಂಖ್ಯೆಯಲ್ಲಿ ಪ್ರಮುಖವಾಗಿ ಪ್ರದರ್ಶಿಸಬೇಕು ಎಂದು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಅವರು ಕೂಡ ಸೂಚನೆಯನ್ನ ನೀಡಿರ್ತಾರೆ. ಈ ಅವಶ್ಯಕತೆಗಳನ್ನು ಅನುಸರಿಸಲು ವಿಫಲರಾದರೆ ಈ ಕಂಪನಿಗಳಿಗೆ ನೀಡಲಾದ ಅನುಮತಿಗಳನ್ನು ಹಿಂಪಡೆದುಕೊಳ್ಳಬಹುದು ಎಂದು ಅವರು ವಿಧಾನಸಭೆಯ ಪ್ರಶ್ನೋತ್ತರ ವೇಳೆಯಲ್ಲಿ ಸದಸ್ಯರ ಪ್ರಶ್ನೆಗಳಿಗೆ ಉತ್ತರಿಸಿದ್ರು. ಆದರೆ ಖಾಸಗಿ ಕ್ಷೇತ್ರದ ಕಂಪನಿಗಳ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡುವ ಮಸೂದೆಗೆ ಇದಕ್ಕೆ ಉದ್ಯಮಿಯಾದಂಥ ಮೋಹನ್ ದಾಸ್ ಪೈ ಅವರು ಸೇರಿದಂತೆ ಇನ್ನೂ ಅನೇಕ ಉದ್ಯಮಿಗಳು ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯ ಸರ್ಕಾರ ಜಾರಿಗೆ ತರಲು ಹೊರಟಿರುವಂತಹ ಮಸೂದೆ ವಿಚಾರವಾಗಿ ಅವರು ಟ್ವೀಟ್ ಕೂಡ ಮಾಡಿದ್ದಾರೆ. ಮೋಹನ್ ದಾಸ್ ಪೈ ಅವರು ಈ ಮಸೂದೆಯನ್ನ ಜಾರಿಗೆ ತರಬಾರ್ದು ಅಂತ ಟ್ವೀಟ್ ಮೂಲಕ ಹೇಳಿರ್ತಾರೆ. ಇದು ಸಂವಿಧಾನ ವಿರೋಧಿಯಾಗಿದೆ ಎಂದು ಅವರು ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೋಹನ್ ದಾಸ್ ಪೈ ಅವರು ಯಾವುದೇ ಇಂಡಸ್ಟ್ರಿಗೂ ಈಗ ಜನರು ಬರ್ತಾ ಇಲ್ಲ, ಇದನ್ನು ನಮ್ಮ ರಾಜಕಾರಣಿಗಳು ಅರ್ಥ ಮಾಡಿಕೊಳ್ಬೇಕು. ನಾನು ಹುಟ್ಟಿದ್ದು ಕೆಲಸ ಮಾಡ್ತಿರೋದು ಕರ್ನಾಟಕದಲ್ಲೇ. ಸರ್ಕಾರ ಮೊದಲು ಒಳ್ಳೆಯ ಶಿಕ್ಷಣ ಕೊಡಬೇಕು. ಯಾರಿಗೆ ಶಿಕ್ಷಣ ಸಿಗುತ್ತೆ ಅವರಿಗೆ ಉದ್ಯೋಗ ಸಿಗುತ್ತೆ.
ಈ ನಿರ್ಧಾರದಿಂದ ಕರ್ನಾಟಕದ ಹೆಸರು ಕೆಡಿಸುತ್ತಿದ್ದಾರೆ, ನೀವು ಯಾವ ರೀತಿಯ ತರಬೇತಿ ಕೊಡ್ತಾ ಇದ್ದೀರಿ, ಈ ವಿಧೇಯಕವನ್ನ ರಾಜ್ಯ ಸರ್ಕಾರ ಹಿಂಪಡೆಬೇಕೆಂದು ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದೇ ರೀತಿಯಾಗಿ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅವರು ಈ ಮಸೂದೆಯನ್ನ ಹಿಂಪಡೆದಿದ್ದಾರೆ. ಅಂದ್ರೆ ಅವರು ಪೂರ್ತಿಯಾಗಿ ಹಿಂಪಡೆದಿಲ್ಲ, ಅಂದ್ರೆ ನಾವು ಮುಂದಿನ ಅಧಿವೇಶನದಲ್ಲಿ ಚರ್ಚೆಯನ್ನ ಮಾಡ್ತೀವಿ, ಆ ನಂತರ ಇದಕ್ಕೆ ನಾವು ಮಸೂದೆಯನ್ನ ಜಾರಿ ಮಾಡಬಹುದು, ಮಾಡಲೂಬಹುದು, ಇರಲೂಬಹುದು, ಆ ಥರ ಒಂದು ಹೇಳಿಕೆಯನ್ನ ನೀಡಿದ್ದಾರೆ, ಅಂದ್ರೆ ಟ್ವೀಟ್ ಮಾಡಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಮಸೂದೆ ಜಾರಿಯಾಗತ್ತಾ ಅನ್ನೋದನ್ನ ನಾವು ಕಾದು ನೋಡುವ. ವಂದನೆಗಳು.